Everyone, welcome back to Graduates Village Lifestyle. So ಇವತ್ತು ಗಿಣ್ಣ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಫಸ್ಟ್ ಹಾಲು ಸೋಸ್ಕೊಂಡ್ಬಿಟ್ಟು, ಸೊ ಈ ಥರ ಸೋಸ್ ಆದಮೇಲೆ, ಸೊ ಮೊದಲನೇ ಗೀಬೆ ಏನಿರುತ್ತೋ ಸೊ ಅದನ್ನು ಕೂಡ ಆ್ಯಡ್ ಮಾಡಿ ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಸೊ ಯಾವುದೇ ಥರ ಸೋಸ್ತಾ ಇಲ್ಲ. ಸೊ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕರಸ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಒಂದು ಎರಡರಿಂದ ಮೂರು ಎಸಲಷ್ಟು ಏಲಕ್ಕಿ ಕೂಡ ಆ್ಯಡ್ ಮಾಡಿ, ಸೊ ಸ್ಟೀಮರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಸೊ ಈ ಥರ ಇಡಬೇಕು. ಸೊ ಈ ಥರ ಇಟ್ಟಾದಮೇಲೆ ಸೊ ಮೇಲ್ಗಡೆ ಒಂದು ತಟ್ಟೆಯನ್ನು ಮುಚ್ಚಿ ಒಂದು ಅರೌಂಡ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ ಇದು. ಸೊ ತುಂಬಾ ಟೇಸ್ಟಿ ಆಗುತ್ತೆ. ಸೊ ನಮ್ಮ ಮನೆಗೆಲ್ಲ ಮ ಸಣ್ಣವರಿಂದ ದೊಡ್ಡವರ ತನಕನೂ ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ಈಗ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಇವಾಗ ಓಪನ್ ಮಾಡ್ತಾ ಇದ್ದೀನಿ ಇದು ಸ್ಟೀಮರಿಂದು. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಒಂಥರ ಕೇಕ್ ಥರ ಫೀಲ್ ಆಗುತ್ತೆ ಯಾವಾಗಲೂ ನಮ್ಮ ಮಕ್ಕಳಿಗೆ. ಸೊ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಈ ಥರ ಚಮಚದಲ್ಲೇ ನೋಡಬೇಕು ಸೊ ಬೆಂದಿದೆಯಾ ಅಂತ. ಸೊ ಏನಾರ ಅಂಟಿದ್ರೆ ಅದು ಬೆಂದಿಲ್ಲ ಅಂತ ಬಿಟ್ಟು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಆಲ್ಮೋಸ್ಟ್ ಬೆಂದಿರುತ್ತೆ, ಪೂರ್ತಿ ಬೆಂದಿರುತ್ತೆ. ಸೊ ಈ ಥರ ತುಂಬಾ ಟೇಸ್ಟಿಯಾಗಿತ್ತು. So kindly like, support and subscribe. Thank you.